ಡಾ. ವಿಷ್ಣುವರ್ಧನ್ ಪುಣ್ಯಭೂಮಿಗಾಗಿ ಹೋರಾಟ. ಡಾ. ವಿಷ್ಣುವರ್ಧನ್ ಅಭಿಮಾನಿ ಸಂಘಗಳ ಒಕ್ಕೂಟದ ವತಿಯಿಂದ ಡಾ. ವಿಷ್ಣುವರ್ಧನ್ ಪುಣ್ಯಭೂಮಿಗಾಗಿ ಸದಸ್ಯರು ಹಾಗೂ ಅಭಿಮಾನಿಗಳು ಇಂದು ನಗರದ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸಿದರು.
ಸಮಯವನ್ನು ಹಾಳು ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನ ಹೇಳಿದ್ರಂತೆ. ನನಗೆ ಬಹಳ ಆಶ್ಚರ್ಯ ಆಯ್ತು. ಸ್ವಾಮಿ, ರಾಮ ಜನ್ಮಭೂಮಿ ವಿವಾದ ಬಂತು ಕೋರ್ಟ್ನಲ್ಲಿ. ರಾಮನ ವಂಶದವ್ರು ಏನಾದ್ರು ಕೋರ್ಟ್ಗೆ ಹೋಗಿದ್ರ? ರಾಮನ ಮಕ್ಕಳು ಮೊಮ್ಮಕ್ಕಳು ಅವ್ರ ಮನೆ ಅವ್ರ ವಂಶದವ್ರು ಯಾರು ಹೋಗಿದ್ರ? ಮತ್ತೆ ಹೆಂಗೆ ನ್ಯಾಯ ಕೊಟ್ರು? ಅದ್ ಹೆಂಗೆ ತೀರ್ಮಾನ ಮಾಡಿದ್ರು? ಅವ್ರ ವಂಶದವ್ರೇ ಯಾಕೆ ಹೋಗ್ಬೇಕು? ದಯವಿಟ್ಟು ನೀವು ಉತ್ತರ ಹೇಳಿ. ದಯವಿಟ್ಟು ಸ್ವಾಮಿ, ಕಾನೂನು ಪಾಲಕರೇ, ನ್ಯಾಯವಾದಿಗಳೇ, ನಮಗೆ ಉತ್ತರ ಕೊಡಿ. ವಂಶದವರೇ ಹೋಗ್ಬೇಕಾ, ಅಭಿಮಾನಿಗಳು ಹೋಗ್ಬಾರ್ದ? ದಯವಿಟ್ಟು ಈ ಮಾತಿಗೆ ಉತ್ತರವನ್ನ ನಾವು ಕಂಡುಕೋಬೇಕಾಗಿದೆ ಅನ್ನುವಂಥ ಮಾತನ್ನ ಹೇಳ್ತಾ, ನಮಗೆ ಆ ಪುಣ್ಯಭೂಮಿ ಜಾಗ ಸಿಗೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ, ನಿಲ್ಲಲ್ಲ, ನಿಲ್ಲಲ್ಲ. ಈ ಧ್ವನಿ ನಮ್ದು, ನಮ್ಮ ವಾಟಾಳ್ ನಾಗರಾಜ್ ಅವರು ನಿಲ್ಲಲ್ಲ, ನಿಲ್ಲಲ್ಲ, ನಿಲ್ಲಲ್ಲ.
Thank you sir. Sir sir ಇಲ್ಲಿ ಬನ್ನಿ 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 ಸರ್. ಅಲ್ವಾ, ಎಲ್ಲೋದ್ರು ಕುಟುಂಬ ಕುಟುಂಬ ಅಂತ ಕೇಳ್ತಾರೆ. ರಾಮನ್ ಕುಟುಂಬ ಬಂದಿತ್ತ? ಒಳದೇ ಇರ್ಲಿಲ್ವೇ ಈ ವಿಷಯ? ಇನ್ಮೇಲೆ ಕೇಳಿದ್ರೆ, ಯಾರಾದ್ರೂ ಕುಟುಂಬ ಕೇಳಿದ್ರೆ ರಾಮನ್ ಕುಟುಂಬ ಬಂದಿತ್ತ ಅಂತ ಕೇಳಿ. Thank you sir. ಈಗ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಶೋಕ್ ಕಾರ್ನಳ್ಳಿ ಅವರು ಖ್ಯಾತ ವಕೀಲರು, ಹೆಸರಾಂತರು, ಪ್ರಭಾವಿಗಳು. ಮೊಟ್ಟ ಮೊದಲನೇ ಬಾರಿಗೆ.
ವಿಷ್ಣುವರ್ಧನ್ ಅಭಿಮಾನಿಗಳಿಗೆ ನನ್ನ ನಮಸ್ಕಾರಗಳು. ನಾನು ಒಬ್ಬ ವಿಷ್ಣುವರ್ಧನ್ ಅಭಿಮಾನಿಯೇ. ಆದರೆ ಈ ಒಂದು ಸಮಸ್ಯೆ ಒಂದು ದಶಕ ಕಳೆದ್ರೂ ಸಹ ಪರಿಹಾರ ಆಗದೆ ಇರೋದು ಬಹಳ ದುರದೃಷ್ಟ. ಈ ಕಾನೂನಿನ ಸಮಸ್ಯೆ ಬಗ್ಗೆ ನಾನು ಗಮನಿಸಿರ್ಲಿಲ್ಲ.